ನಾನು ಹೇಳಿದೆ ಅಲ್ಲ, ನೀವು ಸ್ವಲ್ಪ ಲೇಟಾಗಿ ಬಂದ್ರಿ. ನಾವು ನಮ್ಮ ಉದ್ದೇಶ ಇರೋದು, ಸರ್ಕಾರದ ಉದ್ದೇಶ ಏನಿದೆ ಅಂತ ಹೇಳಿದ್ರೆ ಸತ್ಯವನ್ನ ಹೊರಗಡೆ ತರಬೇಕು ಅಷ್ಟೇ ತಾನೇ ನಮ್ಮ ಉದ್ದೇಶ ಇರೋದು. ಆ ಕೆಲಸ ನಾವು ಮಾಡ್ತಾ ಇದ್ವಿ. SIT ಮಾಡಿರೋದೇ ಅದಕ್ಕೋಸ್ಕರ. ಅದನ್ನ ವ್ಯಾಖ್ಯಾನ ಮಾಡಿ ಇಲ್ಲ ಇಲ್ಲ SIT ಮಾಡಿರೋದು ಏನಕ್ಕೋ ಬೇರೆದಕ್ಕೆ ಅಂತಂದ್ರೆ ಅದು ಸರಿ ಇಲ್ಲ. ನಾವು ಸತ್ಯವನ್ನ ಹೊರಗಡೆ ತರಬೇಕು, ಇಡೀ ರಾಜ್ಯಕ್ಕೆ, ಜನಸಮುದಾಯಕ್ಕೆ ಅದನ್ನು ತಿಳಿಸ್ಬೇಕು. ನಮ್ಮ ಕೆಲಸ ಅಷ್ಟೇ. ಅದು ನೀವು ಪರ ವಿರೋಧ, ಅವ್ರ ಪರವಾಗಿದ್ದೀರಿ, ಧರ್ಮಸ್ಥಳದ ಪರವಾಗಿದ್ದೀರಿ, ವಿರೋಧವಾಗಿದ್ದೀರಿ, ಅದು ನಮ್ಮ ಕೆಲಸ ಅಲ್ಲ, ಸರ್ಕಾರದ ಕೆಲಸ ಅಲ್ಲ. ಸರ್ಕಾರದ ಕೆಲಸ ಸತ್ಯವನ್ನು ಹೊರಗಡೆ ತಂದು ಬಿಟ್ಬಿಡ್ತೀವಿ. ಅದ್ರ ತೀರ್ಮಾನ ನಿಮಗೆ ಸೇರಿದ್ದು. ಅರೆ, ನಾವು ಯಾವ ಇವ್ರು ಹೋಗೋವಾಗ್ಲೇ ಹೋಗ್ಬೇಕಾ ನಾವು? ನಮಗೆ ಯಾವಾಗ ಇಷ್ಟ ಬಂದಾಗ ಹೋಗ್ತೀವಪ್ಪ ನಾವು. ಮಂಜುನಾಥನ ಹತ್ರ ಹೋಗಕ್ಕೆ ಯಾರ್ದಾದ್ರೂ ಪರ್ಮಿಷನ್ ಕೇಳ್ಬೇಕಾ?
ಅಲ್ಲ, ಇವರು ಧರ್ಮಯುದ್ಧ ಅಂತ ಹೋರಾಟ ಮಾಡ್ತಿದಾರಲ್ಲ
ನಾನು ಅನೇಕ ಸರಿ ಹೋಗಿದ್ದೇನೆ ನಾನು.
ಸರ್.
ನಾವೆಲ್ಲ ಈಗ ನನ್ನ ಹೆಸರು ಪರಮೇಶ್ವರ್ ಅಂತ ಇಟ್ಟಿದ್ದಾರೆ. ಮಂಜುನಾಥ ಅಂದ್ರೆ ಯಾರು? ಎರಡು ಒಂದೇ ಅಲ್ವಾ?